Hi there, namaste. I'm an English trainer, Basavaraj SV. Welcome to Amogha Varsha IAS KAS Coaching Classes, Vijayanagara, Bengaluru. Students, ಕಳೆದ 10 ವರ್ಷಗಳಿಂದ ವಿಜಯನಗರ ಕೋಚಿಂಗ್ ಸೆಂಟರ್ ಆಗಿರುವಂಥ ಅಮೋಘ ವರ್ಷ ಹಲವಾರು ಪರೀಕ್ಷೆಗಳಿಗೆ ತರಬೇತಿಯನ್ನು ನೀಡ್ತಾ ಇದೆ. ಇಲ್ಲಿ ಸುಮಾರು SC, ST, OBC ಎಲ್ಲ ಧರ್ಮದ ವಿದ್ಯಾರ್ಥಿಗಳೆಲ್ಲ ಬಂದಿದ್ದಾರೆ. ವೆಲ್ಫೇರ್ ಕ್ಲಾಸಸ್ಗಳನ್ನು ಕೂಡ ಮಾಡಿದ್ದಾರೆ. ಸುಮಾರು ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಇತರೆ ಇಲಾಖೆಗಳಲ್ಲಿ ಸುಮಾರು ಕೆಲಸಗಳನ್ನ ಪಡ್ಕೊಂಡಿದ್ದಾರೆ. Students, content for PSI KAS compulsory paper ನೋಡೋದಾದ್ರೆ, nuts and bolts for PSI KAS translation, right? Most of the students were waiting for this exam. Now the exam has been finalized. The date has been announced. ವಿದ್ಯಾರ್ಥಿಗಳು, ಇದರಲ್ಲಿ ನೋಡೋದಾದ್ರೆ ಬೇಸಿಕ್ ಗ್ರಾಮರ್ ಟಾಪಿಕ್ಸ್ಗಳನ್ನು ಕೇಳಲಾಗುತ್ತೆ. You know what are the basic grammar topics? As you already study school ಡೇಸಲ್ಲಿ ಎಲ್ಲ ಓದ್ಕೊಂಡಿದ್ದೀರಾ. ಏಯ್ತಿಂದ ಟೆಂತ್ವರೆಗೂ ಓದಿರುವಂಥ ಪ್ರತಿಯೊಂದು ಟಾಪಿಕ್ನ ನೀವು ಇದರಲ್ಲಿ ಓದಬೇಕಾಗುತ್ತೆ. ಈ ಬೇಸಿಕ್ ಗ್ರಾಮರ್ ಟಾಪಿಕ್ಸ್ಗಳಲ್ಲಿ ಟೆನ್ಸಸ್ ಬಂದು ತುಂಬಾನೇ ಇಂಪಾರ್ಟೆಂಟು. ಇದರ ಜೊತೆಗೆ ಕೆಲವೊಂದು ಅಲೈಡ್ ಟಾಪಿಕ್ಸ್ಗಳಿದೆ. ಫಾರ್ ಎಕ್ಸಾಂಪಲ್, ಆಟಿಟ್ಯೂಡ್ ವರ್ಡ್ಸ್ ಅಂತ ಇದೆ. ನೀವೆಲ್ಲ ಕೇಳಿರ್ತೀರಾ ಈ can, could, may, might, should, must, would, need to, ought to, used to, dare to. ಇದನ್ನ ಲೆವೆಲ್ 1 ಅಂತ ಕರೆಯೋದಾದ್ರೆ, ಇದರಲ್ಲಿ ಲೆವೆಲ್ 2 ಕೂಡ ಇದೆ. ಅದು ಕೂಡ ನಿಮ್ಮ ಟ್ರಾನ್ಸ್ಲೇಷನ್ ಯೂಸ್ ಆಗುತ್ತೆ. ಅದನ್ನು ಕೂಡ ಇದರಲ್ಲಿ ಕಲಿಸಲಾಗುತ್ತೆ. Very next topic is subject verb agreement. Students, you know subject verb agreement very well. Tenses ಅಲ್ಲಿ ಕಲಿತೀರಲ್ವಾ, ಅದರಲ್ಲಿ ಈ ಯಾವ ಪರ್ಸನ್ಸ್ಗೆ, ಯಾವ ನೌನ್ಗೆ ಯಾವ ಕಾಂಬಿನೇಷನ್ ಬೇಸಿಕ್ ಯೂನಿಟ್ ಅಂತ ಹೇಳ್ತೀರಲ್ವಾ, ಅದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಅದು ಕೂಡ subject verb agreement PSI KAS translation ಅಲ್ಲಿ ತುಂಬಾ ಯೂಸ್ಫುಲ್ ಆಗಿದೆ. If I go to the next one, vocabulary. Students, vocabulary makes lots of difference for a translator, especially for PSI KAS translation paper. The question is, ಹೇಗೆ ಈ ವೆಕ್ಯಾಬುಲರಿನ ಡೆವಲಪ್ ಮಾಡ್ಕೋಬೇಕಿದೆ, ಎನ್ಹ್ಯಾನ್ಸ್ ಮಾಡ್ಕೋಬೇಕಿದೆ ಅಂತ ನೀವು ಕೇಳೋದಾದ್ರೆ, ಪ್ರತಿದಿನ ನ್ಯೂಸ್ ಪೇಪರ್ನ ಓದುವಂತ ಒಂದು ಹವ್ಯಾಸವನ್ನು ಬೆಳೆಸ್ಕೊಳ್ಳಿ. ಈ ನ್ಯೂಸ್ ಪೇಪರ್ ಓದುವಂಥದ್ರಲ್ಲಿ ಕನ್ನಡದ ಪತ್ರಿಕೆಯನ್ನು ಓದಿದಾಗ ಅಲ್ಲಿ ಸಾಕಷ್ಟು ಪದಗಳು ಬರುತ್ತೆ. ಅದನ್ನ ಇಂಗ್ಲಿಷಲ್ಲಿ ಟ್ರಾನ್ಸ್ಲೇಟ್ ಮಾಡುವಂಥದ್ದು. ಒಳ್ಳೆ ಇಂಗ್ಲಿಷ್ ನ್ಯೂಸ್ ಪೇಪರನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಬರುವಂಥ ಎಡಿಟೋರಿಯಲ್ ಕಾಲಮ್ಸ್ಗಳನ್ನು ಓದ್ತಾ ಹೋಗಿ. ಸಾಕಷ್ಟು ಸೆಂಟೆನ್ಸ್ ಐಡಿಯಾಸ್ ಬರುತ್ತೆ, ಫ್ರೇಸಸ್, ಐಡಿಯಾ ಯೂನಿಟ್ಸ್ ಗೊತ್ತಾಗುತ್ತೆ. ಅದ್ರ ಜೊತೆಗೆ ವಂಡರ್ಫುಲ್ ವೆಕ್ಯಾಬುಲರಿ ಕೂಡ ನೀವು ಅದರಲ್ಲಿ ಬಿಲ್ಡ್ ಮಾಡ್ಕೋಬಹುದು ಅಂತ. ಇನ್ನು ನೆಕ್ಸ್ಟ್ ಟಾಪಿಕ್ ಬಂದು, for PSI and KAS, voice takes a major role, dear students. Most of the students are lacking. ಯಾಕೆ ಗೊತ್ತಾ? ನೀವು ಇದನ್ನ ಆಕ್ಟಿವ್ ವಾಯ್ಸ್, ಪ್ಯಾಸಿವ್ ವಾಯ್ಸ್ ಅಂತ ಹೇಳ್ತೀರಾ. ಒಂದು ಉದಾಹರಣೆ ತೆಗೆದುಕೊಳ್ಳೋದಾದ್ರೆ, A passage is given in English of some few sentences that you are going to translate. ಇದರ ಅನುವಾದವನ್ನು ನೀವು ಮಾಡ್ತಾ ಇದ್ದೀರಾ. ಮಧ್ಯದಲ್ಲಿ ಎಲ್ಲೋ ಒಂದು ಸಾಲಲ್ಲಿ, ಎಲ್ಲೋ ಒಂದು ಲೈನಲ್ಲಿ ಆ ಒಂದು ಏನು ಖಂಡಿಕೆ ಕೊಟ್ಟಿದ್ದಾರೆ, ಇನ್ the whole paragraph ಮಧ್ಯದಲ್ಲಿ ಯಾವುದೋ ಒಂದು ಪದ, ಒಂದು ವಾಕ್ಯವನ್ನು ಏನ್ ಮಾಡಿದ್ದಾರೆ, ಪ್ಯಾಸಿವ್ ವಾಯ್ಸಲ್ಲಿ ಕೊಟ್ಬಿಟ್ಟಿದ್ದಾರೆ. ಪ್ಯಾರಾಗ್ರಾಫ್ ಯಾವ್ದಿದೆ? ಇಂಗ್ಲಿಷ್ ಅಲ್ಲಿದೆ. ಮಧ್ಯದಲ್ಲಿ ಒಂದು ಪ್ಯಾಸಿವ್ ವಾಯ್ಸ್ ಒಂದು ವಾಕ್ಯ ಬಂದಿದೆ. ಅದು ನೀವು ಕನ್ನಡ ಅನುವಾದ ಮಾಡ್ಬೇಕಲ್ವಾ? ಈಗ ಇದನ್ನ ಪ್ಯಾಸಿವ್ ವಾಯ್ಸಲ್ಲೇ ಕನ್ನಡದಲ್ಲಿ ಬರೀತೀರಾ, ಆಕ್ಟಿವ್ ವಾಯ್ಸಲ್ಲಿ? ಖಂಡಿತ ನೀವು ಪ್ಯಾಸಿವ್ ವಾಯ್ಸಲ್ಲಿ ಅನುವಾದ ಮಾಡಿದ್ರೆ ಆ ಹೋಲ್ ಲೈನಿಗೆ ಒಂದು ಅಂಕ ಸಿಗುತ್ತೆ. Otherwise you are going to lose at least a mark for that sentence. So ಹೀಗಾಗಿ ಆಕ್ಟಿವ್ ವಾಯ್ಸ್ ಪ್ಯಾಸಿವ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಇದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ಪಂಕ್ಚುವೇಷನ್ಸ್. ಸುಮಾರು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದು ಬಂದು ನಾನು ಕೇಳಿದಾಗ, ಸರ್ ಚೆನ್ನಾಗಾಗಿದೆ, ಚೆನ್ನಾಗಿ ಬರ್ದಿದ್ದೀನಿ, ಈ ಥರ ಪ್ಯಾಸೇಜ್ ಇದೆ, ಹೀಗೆಲ್ಲ ಬರ್ದಿದ್ದೀನಿ, ಈ ಥರ ವೆಕಾಬ್ಲರಿ ಮಾಡಿದ್ದೀನಿ. ನಾನು ಅವ್ರು ಕೇಳೋದು ಒಂದೇ ಪ್ರಶ್ನೆ, ವಾಕ್ಯ ನಿಮಗೆ ಆ ಪ್ಯಾಸೇಜು ಕನ್ನಡದಲ್ಲಿರಲಿ ಅಥವಾ ಇಂಗ್ಲೀಷಲ್ಲಿರಲಿ, have you use the punctuations meticulously ಅಂತ ಕೇಳಿದ್ರು. ಲೇಖನಿ ಚಿಹ್ನೆಗಳನ್ನು ಬಳಸಿದ್ದೀರಾ? And the result was 95% of the students, they forget to use punctuation marks. ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಇದೆ. ಕೇಳಿದಿರಲ್ವಾ ಯಾವುದು ಅಂತ? ಫುಲ್ ಸ್ಟಾಪ್ ಇದೆ, ಅದನ್ನ ಪೀರಿಯಡ್ ಅಂತ ಹೇಳ್ತಾರೆ. Comma, we have colon, we have semicolon, apostrophe, single inverted comma, double inverted comma, exclamatory sign and interrogative mark ಅಂತ. ಇದು ಕೂಡ equally important. If I go to the next one, time factors. Student, time factors ಕೇಳಿದ್ದೀರಾ? ಆ ಒಂದು ವರ್ಡ್ಸ್ನ ಕೇಳಿದಾಗ ಎದೆಗುಂದ ಅವಶ್ಯಕತೆ ಇಲ್ಲ. Time factor is nothing but 12 tenses in English grammar. They are present 4 tenses, past 4 tenses and future 4 tenses. All together 12 tenses ನ ಟೈಮ್ ಫ್ಯಾಕ್ಟರ್ಸ್ ಅಂತ ಹೇಳ್ತಾರೆ. ಟ್ರಾನ್ಸ್ಲೇಷನ್ಗೆ ತುಂಬಾನೇ ಟೆನ್ಸಸ್ ಅನ್ನುವಂಥದ್ದು ಬೆನ್ನೆಲುಬು ಇದ್ದಂಗೆ ನಿಮ್ಮ ಟ್ರಾನ್ಸ್ಲೇಷನ್ಗೆ, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್ ಒನ್ ಬಂದು ಕೆಲವೊಂದು ಅಲೈಡ್ ಟಾಪಿಕ್ಸ್ ಅಂತ ಹೇಳ್ತಾ ಇದ್ದೀನಿ. ಸ್ಟೂಡೆಂಟ್ಸ್, ಇಷ್ಟೆಲ್ಲ ಟಾಪಿಕ್ಸ್ಗಳಾದ್ಮೇಲೆ ನೆಕ್ಸ್ಟ್ ಅಲೈಡ್ ಟಾಪಿಕ್ಸ್ಗಳು ಏನ್ ಬೇಕಿದೆ? Of course there are few more students. The topics are like, in parts of speech we have noun, pronoun, adjective, verb, adverb, prepositions, conjunctions and interjections. ಇದು ಮೇಜರ್ ಆಗಿ ಬೇಕಿರುವಂಥದ್ದು. ಅಲಾಂಗ್ ವಿತ್ it ನಮಗೆ ಫ್ರೇಮ್ ಕ್ವಶನ್ ಇದೆ, ಟ್ಯಾಗ್ ಕ್ವಶನ್ ಇದೆ, we do have kinds of sentence ಇದೆ, Degrees of comparison ಇದೆ. These are the allied topics. Combination of these all things is called nuts and bolts for PSI and KAS. Students, ಇಷ್ಟಾಗಿತ್ತು PSI KAS ನ ಕಂಪಲ್ಸರಿ ಟ್ರಾನ್ಸ್ಲೇಷನ್ ಪೇಪರ್ಗೆ ಬೇಕಾಗಿರುವಂಥ ತುಂಬಾ ಮಹತ್ತರವಾದಂಥ ಪಾಯಿಂಟ್ಸ್ಗಳು. ಬನ್ನಿ, ನೆಕ್ಸ್ಟ್ ಬರ್ತಾ ಇದ್ದೀನಿ ಸ್ಟೂಡೆಂಟ್ಸ್. ನೆಕ್ಸ್ಟ್ ಬಂದು KAS paper 2 ಇದೆ. ವಿದ್ಯಾರ್ಥಿಗಳೇ, KAS paper 2 general ಇಂಗ್ಲಿಷ್ಗೆ ನಮಗೆ ಬೇಕಿರುವಂಥ ಟಾಪಿಕ್ ಕಂಟೆಂಟ್ಗಳು ಯಾವುದಪ್ಪ ಅಂದರೆ, very first one is comprehensive passage. What is comprehensive passage? A passage is given and you are supposed to read it. ಆ ಖಂಡಿಕೆಯನ್ನು ಓದ್ಕೋಬೇಕಿದ್ರೆ ಕೆಳಗಡೆ ಕೊಟ್ಟಿರುವಂಥ ಪ್ರಶ್ನೆಗಳನ್ನ ಸ್ಟೆಪ್ಯುಲೇಟೆಡ್ ಟೈಮ್, ನಿಮಗೆ ನಿಗದಿಪಡಿಸಿರುವಂಥ ಸಮಯದಲ್ಲಿ ಅದನ್ನು ಓದ್ಬಿಟ್ಟು ಬರಿಬೇಕಿದೆ. ಸ್ಟೂಡೆಂಟ್ಸ್, ಇದನ್ನ 120 words per minute, first two times, at least once or twice, you have to read it very seriously. Reading is in not that way. I'm not going to ask you to scan it. What I'm going to ask you is skimming practice, bird view ಅಂತ ಹೇಳ್ತೀವಲ್ವಾ, ಆ ಒಂದು ನಿಟ್ಟಿನಲ್ಲಿ ಅದನ್ನು ಓದ್ಕೋಬೇಕಾಗುತ್ತೆ. ಪ್ರಶ್ನೆಗಳನ್ನು ನೀವು ಬರೀಬೇಕು and it has a very earning marks for you people. Next one is précis writing. What is précis writing? Is it clinching? Is it concising the passage? 100%. Students, précis writing ಅಲ್ಲಿ ಆ ಒಂದು ಪ್ಯಾಸೇಜ್ಗೆ ಎಷ್ಟು ವರ್ಡ್ಸ್ಗಳಿದಾವೆ ಖಂಡಿತ ಬ್ರಾಕೆಟ್ ಅಲ್ಲಿ ಕೊನೆಗೆ, ಆ ಕೊನೆ ಲೈನ್ ಅಲ್ಲಿ ಬ್ರಾಕೆಟ್ ಅಲ್ಲಿ ಮೆನ್ಷನ್ ಮಾಡಲೇಬೇಕಾಗತ್ತೆ. ಅದು ತುಂಬಾನೇ ಇಂಪಾರ್ಟೆಂಟ್ ಕೂಡ. ಅದರ 1/3 ಅನ್ನ ನೀವು ಕ್ಲಿಂಚ್ ಮಾಡಬೇಕಿದೆ. ಅದಕ್ಕೆ ಸಾಕಷ್ಟು ಟೆಕ್ನಿಕ್ಸ್ಗಳಿದೆ. ಯಾವ ಪದಗಳನ್ನು ಹೊಡೆದಾಕ್ತೀರಾ, ಯಾವ ಪದಗಳನ್ನು ಉಳಿಸ್ಕೊಳ್ತೀರಾ, ಅಲ್ಲಿ ಎಕ್ಸಾಗರೇಟ್ ಮಾಡುವಂತ ಪದಗಳು ಯಾವುದು, ಅದನ್ನು ಹೇಗೆ ಗುರುತಿಸ್ಬೇಕು, ಅದೆಲ್ಲವನ್ನ ಪ್ರೆಸಿ ರೈಟಿಂಗ್ ಅಲ್ಲಿ ಹೇಳ್ಕೊಡ್ತೀನಿ. ನೆಕ್ಸ್ಟ್ ಬಂದು ಯೂಸೇಜ್ ಅಂತ. ಸ್ಟೂಡೆಂಟ್ಸ್, ಯೂಸೇಜ್ ಬಂದು ಒಂದು ಶಾಲಾ ಮಗು ಆಗಿರಿ, PhD ಮಾಡ್ತಾ ಇರಿ, ಯಾವುದೋ ಒಂದು ನೆಟ್ ಎಕ್ಸಾಮ್ ಬರೀತಾ ಇದ್ದೀರಾ ಅನ್ಕೊಳ್ಳಿ, ಅಥವಾ ಯಾವುದೋ ಒಂದು ಇಂಗ್ಲೀಷು ಕವನವನ್ನ ಕಥೆಯನ್ನ ಬರಿತಾ ಇದ್ದೀರಾ, ಸ್ಟೋರಿ ರೈಟಿಂಗ್ ಬರಿತಾ ಇದ್ದೀರಾ ಅಂದ್ರೆ ಯೂಸೇಜ್ ಬಂದು ತುಂಬಾ ಇಂಪಾರ್ಟೆಂಟ್. ನಾನು BA ವಿದ್ಯಾರ್ಥಿ ಇದ್ದಾಗ ಆಪ್ಷನಲ್ ಇಂಗ್ಲೀಷ್ ಕಲಿಯುವಾಗ ನಮ್ಮ ಮೇಷ್ಟ್ರೊಬ್ರು, ನಮ್ಮ ಇಂಗ್ಲೀಷ್ ಮೇಷ್ಟ್ರು ಹೇಳಿರೋದು, ಅಲ್ಲಿ ಅಪ್ಲೈ ಆಗುವಂಥ ಕಂಟೆಂಟ್ಗಳು what are the parts ಅಂತ ಕೇಳಿದ್ರೆ U C S C R B B P. ವಿದ್ಯಾರ್ಥಿಗಳು ಇದರಲ್ಲಿ ಎಲ್ಲೂ ಹೇಳ್ಕೊಡಲ್ಲ. ನಮ್ಮ ಅಮೋಘ ವರ್ಷದ ಸೀಕ್ರೆಟು ಇದೇನು ಅಂತ ನಾನು ನಿಮಗೆ ಕ್ಲಾಸಲ್ಲಿದ್ದಾಗ ಹೇಳ್ಕೊಡ್ತೀನಿ. ಇದು ಒಂದ್ಸರಿ ಗೊತ್ತಾಗ್ಬಿಟ್ರೆ ಅಟ್ಲೀಸ್ಟ್ 40% ಮಾರ್ಕ್ ನಿಮ್ದು ಈಸಿಯಾಗಿ ಬರಕ್ ಶುರು ಆಗುತ್ತೆ. ಎಸೆ ರೈಟಿಂಗ್ ಬೇಕಾಗಿದೆ, ಶಾರ್ಟ್ ರೈಟಿಂಗಿಗೆ ಬ್ರಹ್ಮಾಸ್ತ್ರ ಇದ್ದಂಗೆ ಇದು, ಪ್ರೆಸಿ ರೈಟಿಂಗಿಗೆ ಬೇಕಿದೆ. ಟೋಟಲ್ ಆಗಿ ಯೂಸೇಜ್ನ ಹೇಳ್ಕೊಡ್ತೀನಿ. ಅಂದ್ರೆ ನೆಕ್ಸ್ಟ್ ಬಿಗ್ ಥಿಂಗ್ ಬಂದು ವಿದ್ಯಾರ್ಥಿಗಳೇ vocabulary. What is vocabulary? Word powers, bombastic words, hi-fi words, not like that. ವಿದ್ಯಾರ್ಥಿಗಳೇ, ವೆಕ್ಯಾಬ್ಯುಲರಿಯಲ್ಲಿ ಸುಮಾರು ಪಾರ್ಟ್ಸ್ಗಳಿದೆ. ಅದು ನೆಕ್ಸ್ಟು PDO ಮತ್ತು Village administrative officer ಆ ಪತ್ರಿಕೆಯಲ್ಲಿ ಬಂದಾಗ ನಾನು ಇದು ಹೇಳ್ತೀನಿ. ವೆಕ್ಯಾಬ್ಯುಲರಿ ಸುಮಾರು 12 ಎಲಿಮೆಂಟ್ಸ್ ಇದೆ ವಿದ್ಯಾರ್ಥಿಗಳೇ. ಈಗಾಗಲೇ ನೀವು FD SDA ಬರೆದಿರ್ತೀರಾ, KPC group C ಎಕ್ಸಾಮ್ಗಳನ್ನು ಬರೆದಿದ್ದೀರಾ, KAS ಬರೀತಿದ್ದೀರಾ ಅಂದರೆ ವೆಕ್ಯಾಬ್ಯುಲರಿ ತುಂಬಾನೇ ಇಂಪಾರ್ಟೆಂಟ್. ಅದು ಯಾವುದು ಅಂತ ನೆಕ್ಸ್ಟ್ ಕಂಟೆಂಟಲ್ಲಿ ಹೇಳ್ಕೊಡ್ತೀನಿ. Stay tuned for this one. Next one ಬಂದು ಶಾರ್ಟ್ ಎಸ್ಸೇಸ್. ಸ್ಟೂಡೆಂಟ್ಸ್, ಎಸ್ಸೇ ಅಂತ ಹೇಳಿದಾಗ when you talk about essays, 3 elements are compulsory there. One is introduction, second one is elaboration, and third one is conclusion. ಈ ಇಂಟ್ರೊಡಕ್ಷನ್ ಮತ್ತೆ ಎಲಾಬ್ರೇಷನ್ ಮಧ್ಯದಲ್ಲಿ ಈ UC, SCR, BBP work ಆಗುತ್ತೆ. ಇದನ್ನ ನೀವು ವರ್ಕೌಟ್ ಮಾಡ್ಕೊಂಡ್ರೆ ಶಾರ್ಟ್ ಎಸೇಸು ಅದ್ಭುತವಾಗಿ ಮೂಡ್ ಬರುತ್ತೆ, ಪ್ರೆಸಿ ರೈಟಿಂಗ್ ಚೆನ್ನಾಗಿ ಬರೀಬೋದು, ಕಂಪ್ರಹೆನ್ಸಿವ್ ಅರ್ಥನೇ ಗ್ರಹಿಕೆ ಮಾಡ್ಕೊಳ್ಳುವಂಥ, ಮೇಕ್ಔಟ್ ಅಂತ ಹೇಳುವಂಥದ್ದು, ಇದನ್ನು ಗ್ರಹಿಸ್ಕೊಳ್ಳೋದು ಕೂಡ UC, SCR, BBP ತುಂಬ ಚೆನ್ನಾಗಿ ನಿಮಗೆ ಸಪೋರ್ಟ್ ಮಾಡುತ್ತೆ. ನೆಕ್ಸ್ಟ್ ಒನ್ ಬಂದು ಕಮ್ಯುನಿಕೇಶನ್ ಸ್ಕಿಲ್ಸ್ ಅಂತ ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಕಮ್ಯುನಿಕೇಶನ್ ಸ್ಕಿಲ್ಸ್ಗಳಲ್ಲಿ ಕೂಡ ಅಲೈಡ್ ಟಾಪಿಕ್ಸ್ಗಳಿದೆ. ಆ ಟಾಪಿಕ್ಸ್ಗಳನ್ನು ವಿತ್ ನೋಟ್ಸ್ ಜೊತೆಗೆ, ವಿತ್ ವಿಡಿಯೋಸ್ ಜೊತೆಗೆ, ವಿತ್ ಡ್ಯುಯಲ್ ಲ್ಯಾಂಗ್ವೇಜ್ ಜೊತೆಗೆ ಅದನ್ನು ಕಲಿಯೋದು ನಮ್ಮ ಅಮೋಘ ವರ್ಷದಲ್ಲಿ. ಬನ್ನಿ ನೆಕ್ಸ್ಟ್ ನೋಡೋಣ. The very next point is, students, recently PDO, village accountant officer, group C ಎಕ್ಸಾಮ್ಗಳನ್ನು already call form ಮಾಡಲಾಗಿದೆ. ಇಲ್ಲಿ ಏನು ಬೇಕಾಗುತ್ತೆ? ನಾವು ಅನ್ಕೊಂಡಿದೀವಿ PDO, village accountant officer ಅಂದ್ರೆ FD SDA ತರ ಅಂತ. ಖಂಡಿತ ಇಲ್ಲ ವಿದ್ಯಾರ್ಥಿಗಳೇ. ವಿಲೇಜ್ ಅಕೌಂಟೆಂಟ್ ಆಫೀಸರ್ನ ಫಾರ್ the first time ಈ ಸರಿ ಕಾಲ್ಫಾರ್ಮ್ ಮಾಡಿದ್ದಾರೆ. ಜನರಿಗೆ ಸಿಲೆಬಸ್ಸೇ ಗೊತ್ತಿಲ್ಲ ಏನು ಅಂತ, ಬಟ್ ನಾನು ನಿಮಗೆ ಕಲಿಸ್ಕೊಡ್ತೀನಿ ಅದರಲ್ಲಿ ಏನೇನಿದೆ ಅಂತ. 100% ನಿಮಗೆ ನಾನು ಕೊಟ್ಟಿರುವಂಥ ನೋಟ್ಸಲ್ಲಿ you will get all the contents with satisfactory English knowledge. Students, if I talk about PDO, village accountant officer and group C grammar, the very first part is basic grammar. ಕೇಳಿದಿರಲ್ವಾ basic grammar ಅಂತ? ನೀವು ಸ್ಕೂಲ್ ಡೇಸಲ್ಲಿ ಕಲ್ತಿರುವಂಥದ್ದು. 7th standard ಇಂದ 10th standard ವರೆಗೂ ಏನೆಲ್ಲ ಬೇಸಿಕ್ ಗ್ರಾಮರ್ ಕಲ್ತಿದ್ದೀರಲ್ವಾ, ಅದೇ ಕಂಟೆಂಟ್ ಇರುತ್ತೆ. ಮುಂದುವರೆದಂತೆ if I go with intermediate grammar, what is intermediate grammar? Students, bit advance. If you compare this state syllabus with the CBSE, what you are going to, in the state syllabus, what you are going to study in the 10th standard, the same content CBSE 7th standard student is learning, that is called advanced English grammar ಅಂತ. ವಿದ್ಯಾರ್ಥಿಗಳೇ, ಅಡ್ವಾನ್ಸ್ ಇಂಗ್ಲಿಷ್ ಗ್ರಾಮರ್ ಹೇಳೋದಾದ್ರೆ ನೀವೀಗ ಸ್ಕೂಲಲ್ಲಿ ಕಲ್ತಿರುವಂಥ ಆಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಆಗಿರ್ಬೋದು, direct speech, or maybe frame question, tag question, degrees of comparison and other allied topics. ಅದರಲ್ಲಿ ಅಡ್ವಾನ್ಸ್ಮೆಂಟ್ ಆಗಿ ಟೈಪ್ಸ್ಗಳು ಎಷ್ಟಿದೆ, ಟ್ವಿಸ್ಟ್ಗಳನ್ನು ಎಷ್ಟು ಮಾಡಲಾಗುತ್ತೆ, ಇದನ್ನ ನಾವು ಅಡ್ವಾನ್ಸ್ ಗ್ರಾಮರ್ ಅಂತ 100% teach you. You need not worry about this one, students. Next one is vocab part. ಆ KAS second paper ಅಲ್ಲಿ ಹೇಳ್ತಾ ಇದೆ ವೆಕ್ಯಾಬ್ ಪಾರ್ಟ್ ಅಲ್ಲಿ ಏನ್ ಬರುತ್ತೆ ಅಂತ. Point to be noted, students, they are antonyms, synonyms, Acronyms, homonyms, homographs, homophones, idioms, phrases, numbers, genders and cases. Hope ನಿಮಗೆ ವೆಕ್ಯಾಬ್ಯುಲರಿ ಏನು ಅಂತ ಗೊತ್ತಾಗಿದೆ ಅನ್ಕೊಳ್ತೀನಿ. ಪ್ರತಿಯೊಂದು ಎಕ್ಸಾಮ್ ನಿಮ್ಗೆ ಯೂಸ್ ಆಗುತ್ತೆ. ವಿತ್ ಲಾಸ್ಟ್ 20 ಇಯರ್ಸ್ ಸಾಲ್ವ್ ಮಾಡಿರುವಂಥ ಆ ಕೀ ಆನ್ಸರ್ಸ್ಗಳು, ಅದ್ರ ಜೊತೆ ಹೊಸ ವೆಕ್ಯಾಬ್ಯುಲರಿಯನ್ನ ಇದರಲ್ಲಿ ನಮ್ಮ ಅಮೋಘ ವರ್ಷನಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ ವಿದ್ಯಾರ್ಥಿಗಳು. Next one, error identification. Error identification ಹೇಳೋದಾದ್ರೆ ಏನು, ಗ್ರಾಮರ್ ಟಾಪಿಕ್ಸ್ ಎಲ್ಲ ಕಲ್ತಿದ್ದೀರಲ್ವಾ, ಅದರಲ್ಲಿ ಯಾವುದೇ ಟಾಪಿಕ್ ಅನ್ನ ಎರರ್ ಐಡೆಂಟಿಫಿಕೇಶನ್ಗೆ ನಿಮಗೆ ಕೇಳಲಾಗ್ಬೋದು. ನೀವು ಕೇಳ್ಬೋದು, ಫಾರ್ ಎಕ್ಸಾಂಪಲ್ ಅಂತ ಆರ್ಟಿಕಲ್ಸ್ ರಿಲೇಟೆಡ್ ಕೇಳ್ಬೋದು, degrees of comparison, prepositions, conjunctions, tenses, modals, any number of topics ಅದರಲ್ಲಿ ಎರರ್ನ ನಿಮಗೆ ಕೇಳುವಂಥ ಸಾಧ್ಯತೆ. ಬಟ್ ಇದು ಬಂದು 1 ಮಾರ್ಕ್ ಕ್ವಶನ್ ಆಗಿರುತ್ತೆ. ನೆಕ್ಸ್ಟ್ ಬಂದು fill up the blanks. Fill up the blank ಕೂಡ ಅಷ್ಟೇ ವಿದ್ಯಾರ್ಥಿಗಳು, ಏನು ನಾನು ಎರರ್ ಐಡೆಂಟಿಫಿಕೇಶನ್ ಹೇಳದ್ನಲ್ವಾ, ಅದೇ ಕಂಟೆಂಟ್ಗಳನ್ನು ತಗೊಂಡಿರ್ತಾರೆ ಫಿಲ್ the blanks ಅಂತ. Sometimes they may give you options if it is a multiple choice questions, or else in the bracket they will give the words. You have to choose the best one and you have to fill there as your answer ಅಂತ ಹೇಳ್ಬೋದು. ನೆಕ್ಸ್ಟ್ ಒನ್ ಬಂದು ಸೆಂಟೆನ್ಸ್ ಜಂಬಲ್ಡ್ ಅಂತ. Quite commonly this is asked for group A, B, not for C and D. But ಈ ಸಾರಿ ಪಾಸಿಬಿಲಿಟಿ ಇದೆ, ವಿಲೇಜ್ ಅಕೌಂಟೆಂಟ್ ಆಫೀಸ್ ಜಾಬ್ಗಳಲ್ಲಿ, ಈ ಎಕ್ಸಾಮ್ಗಳಲ್ಲಿ ನಿಮಗೆ ಸೆಂಟೆನ್ಸ್ ಜಂಬಲ್ಡ್ ಕೇಳ್ಬೋದು. There are two variety students. One is jumbled sentence, second one is parajumbled. For you people parajumbled is not asked. ವಿದ್ಯಾರ್ಥಿಗಳ ಪ್ಯಾರಾಜಂಬಲ್ಡ್ ಬಂದು UPSC ಎಕ್ಸಾಮ್ಗಳಲ್ಲಿ ಕೇಳಾಗುತ್ತೆ, ಅಸಿಸ್ಟೆಂಟ್ ಕಮಾಂಡೆಂಟ್ ಜಾಬ್ಗಳಲ್ಲಿ ಕೇಳಾಗುತ್ತೆ, ಇಂಟೆಲಿಜೆನ್ಸ್ ಬ್ಯೂರೋ, CBI ಆ ಥರ ಎಕ್ಸಾಮ್ಗಳಲ್ಲಿ ನಿಮ್ಗೆ ಕೇಳಲಾಗುತ್ತೆ. I suppose sentence jumbled ಬಂದು PQRS ಅಂತ ನಿಮಗೆ ಕೇಳಲಾಗುತ್ತೆ. ಅದಕ್ಕೆ ಕೆಲವೊಂದು ಟೆಕ್ನಿಕ್ಸ್ ಇದೆ, ಅದನ್ನು ಖಂಡಿತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ ವಿದ್ಯಾರ್ಥಿಗಳೇ. So this is what about Amogha Varsha for the last 10 years, what Amogha Varsha has been serving for the society, especially for SC, ST, OBC, general merit, welfare classes, and for all the aspirants, especially those who are from rural land, those who are back with not reachable with the English standards. ಇಂಥ ವಿದ್ಯಾರ್ಥಿಗಳಿಗೆ ಕಳೆದ 10 ವರ್ಷಗಳಲ್ಲಿ ಸುಮಾರು ವಿದ್ಯಾರ್ಥಿಗಳಿಗೆ ಕೇಂದ್ರ ಸರ್ಕಾರಿ ಜಾಬ್ಗಳನ್ನು ಗಿಟ್ಟಿಸ್ಕೊಂಡಿದ್ದಾರೆ, ರಾಜ್ಯ ಸರ್ಕಾರಿ ಜಾಬ್ಗಳನ್ನು ಗಿಟ್ಟಿಸ್ಕೊಂಡಿದ್ದಾರೆ. TET ಕ್ಲಾಸ್ಗಳಲ್ಲಿ ಎಷ್ಟೋ ಜನ ಪ್ರೈಮರಿ ಮತ್ತು ಹೈಸ್ಕೂಲ್ ಟೀಚರ್ಸ್ಗಳಾಗಿದ್ದಾರೆ, ಎಬ್ರಾಡ್ ಕೂಡ ಹೋಗ್ತಾ ಇದ್ದಾರೆ ನಾಲೆಜಿಂದ. ಸೊ ಇದಾಗಿತ್ತು ವಿದ್ಯಾರ್ಥಿಗಳೇ ಅಮೋಘ ವರ್ಷದ ನಡೆದು ಬಂದಂತ ಈ 10 ವರ್ಷದ ದಾರಿ ಅಂತ ಹೇಳ್ಬೋದು. Thank you so much our director sir, Mister Ramanna Gowdru sir, giving me this opportunity. ವಿದ್ಯಾರ್ಥಿಗಳೇ, ಹೊಸ ಬ್ಯಾಚ್ಗಳೆಲ್ಲ ಆರಂಭವಾಗಿದೆ, ಇದರ ಸದುಪಯೋಗ ತೆಗೆದುಕೊಳ್ಳಿ. ಇನ್ನೊಂದು ವಿಶೇಷ ಹೇಳಬೇಕಿದ್ರೆ ಇಲ್ಲಿ ನಮಗೆ PG ವ್ಯವಸ್ಥೆ ಇದೆ, ಲೈಬ್ರರಿ ಇದೆ, ಸುಸಜ್ಜಿತವಾದಂಥ ಲೈಬ್ರರಿ, ವೈಫೈ ಫೆಸಿಲಿಟೀಸ್ ಇದೆ. ಅದರ ಜೊತೆಗೆ ಓದೋಕೆ ಬೇಕಿರುವಂಥ ಅಟ್ಮಾಸ್ಫಿಯರ್ ಇದೆ ಅಲ್ವಾ, ಅದು ಸಾಧ್ಯ ಅಂದ್ರೆ ಅಮೋಘ ವರ್ಷನಲ್ಲಿ ಅಂತ. This is your English trainer Basavaraj SV. Thank you so much. That's all for.